ನಾವಿವತ್ತು ತುಮಕೂರಿನ ಪ್ರಸಿದ್ಧ ಸಿದ್ಧಗಂಗಾ ಮಠ ಜಾತ್ರಾ ಮಹೋತ್ಸವಕ್ಕೆ ನಾವು ಕೂಡ ಹೋಗಿದ್ವಿ. ಸೊ ಇಲ್ಲಿ ದಿನನಿತ್ಯ 15 ದಿನ ಜಾತ್ರೆ ನಡೆಯುತ್ತೆ. ಸೊ ಇಲ್ಲಿ ಸಾವಿರಾರು ಜನ ಭಕ್ತರಿಗೆ ದಿನನಿತ್ಯ ಅನ್ನದಾಸೋಹ ನಡೆಯುತ್ತೆ. ಮತ್ತು ಜಾತ್ರೆಯಲ್ಲಿ ಎಕ್ಸಿಬಿಷನ್ ಮತ್ತು ಕೃಷಿ ಮತ್ತು ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಅಲ್ಲಿ ವಸ್ತು ಪ್ರದರ್ಶನನ ಅರೇಂಜ್ ಮಾಡಿರ್ತಾರೆ. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಒಂದು ಸಲ ವಿಸಿಟ್ ಮಾಡಿ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಹಲೋ ಸ್ನೇಹಿತರೆ, ನಾವಿವತ್ತು ಸಿದ್ಧಗಂಗಾ ಮಠದ ಜಾತ್ರೆಗೆ ಹೋಗಿದ್ವಿ. ಸೊ ನಾವು ಫಸ್ಟು ಕ್ಲಾಕ್ ಟವರ್ ಥರ ಸ್ಕೂಲ್ ಇದೆಯಲ್ವ, ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ ಲೈಟಿಂಗ್ಸು ಮತ್ತು ಈ ಸಿದ್ಧಗಂಗಾ ಮಠದ ಜಾತ್ರೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಸುತ್ತಮುತ್ತ ಹಳ್ಳಿಗಳು ಮತ್ತು ಜನ ಎಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇದನ್ನು ನೋಡೋದಕ್ಕೋಸ್ಕರ ತುಮಕೂರಲ್ಲಿ. ಸೊ ನೋಡಿ, ಈ ಥರ ದಿನನಿತ್ಯ ಅಲ್ಲಿ 15 ದಿನ ಏನೋ ಜಾತ್ರೆ ನಡೆಯುತ್ತೆ. ಫುಲ್ಲು ಏನಾದರೂ ಒಂದು ಕಾರ್ಯಕ್ರಮ ಇದ್ದೇ ಇರುತ್ತೆ. ಫಸ್ಟು ನಾವು ಶಿವಕುಮಾರ ಸ್ವಾಮೀಜಿ ಲಿಂಗೈಕ್ಯರಾದಂಥ ಜಾಗನ ನೋಡಿಕೊಂಡು ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ ನಾವು ಹೋಗಿದ ತಕ್ಷಣವೇ ಅಲ್ಲಿ ಒಂದು ಚಿಕ್ಕದು ರಥ ಎಳೀತಾಯಿದ್ರು. ಸೊ ನೋಡ್ತಾ ಇರ್ಬೋದು ಎಷ್ಟು ತುಂಬ ಸೂಪರಾಗಿತ್ತು ನೋಡೋಕ್ಕೆ, ಕಣ್ಗಳೇ ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ರಥ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಚಿಕ್ಕ ರಥ ಈ ಥರ ದಿನ ಒಂದೊಂದು ರಥಗಳನ್ನ ಎಳೀತಾರೆ. ಸೊ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಮತ್ತು ಅದೇ ರೀತಿ ಇಲ್ಲಿ ದಿನ ಚಿಕ್ಕ ಮಕ್ಕಳು ಮತ್ತು ದೊಡ್ಡವರು, ವಯಸ್ಸಾದವರು ಎಲ್ಲ ಅವರವರು ಕಲಾವಿದರು ಬಂದು ಅವರು ಕಲೆನ ಪ್ರದರ್ಶನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬ ಜನ ಬರ್ತಾರೆ, ಸಿಕ್ಕಾಪಟ್ಟೆ ಜನ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಂತ. ಸೊ ಇಲ್ಲಿ ನಿಮಗೆ ಶಾಪಿಂಗ್ ಅಂತ ಏನು ಟೆನ್ಷನ್ನೇ ಮಾಡ್ಕೊಳ್ಳೋಂಗಿಲ್ಲ, ಎಲ್ಲ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ನಾವು ಬಂದಿದ್ದು ಎಕ್ಸಿಬಿಷನ್ ಕಡೆ. ನೋಡ್ತಾ ಇರ್ಬೋದು ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮತ್ತು ಲೈಟಿಂಗ್ ಅರೇಂಜ್ಮೆಂಟ್ ನೋಡಿ ಎಷ್ಟು ಸಖತ್ತಾಗಿದೆ. ಸೊ ನೆಕ್ಸ್ಟ್ ನಾವು ಟಿಕೆಟ್ ತೊಗೊಂಡ್ವಿ. ಸೊ ಇಲ್ಲಿ ಒನ್ ಪರ್ಸನ್ಗೆ 10 ರುಪೀಸ್ ಏನೋ ಚಾರ್ಜಸ್ ಮಾಡ್ತಾರೆ. ಸೊ ನಾವು ನೆಕ್ಸ್ಟು ಫ್ಯಾಮಿಲಿ ತೊಗೊಂಡು ಎಲ್ಲ ಒಳಗೆ ಹೋದ್ವಿ. ಸೊ ತುಂಬ ಜನ ಇದ್ದರು, ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ನೋಡಿ, ಇದೆಲ್ಲ ಪ್ರದರ್ಶನಗಳು, ರೈತರುಗಳು ಮತ್ತು ಚಿಕ್ಕ ಮಕ್ಳು ಎಕ್ಸಿಬಿಷನ್ನು ಎಲ್ಲ ಕಡೆ. ಮತ್ತು ಈ ಥರ ಶಾಪಿಂಗ್ ಮಾಲ್ಸ್ಗಳು ಚಿಕ್ಕ ಚಿಕ್ಕದು ಸ್ಟಾಲ್ಸ್ಗಳನ್ನ ಹಾಕಿರ್ತಾರೆ. ತುಂಬ ಚೆನ್ನಾಗಿರುತ್ತೆ, ಏನು ಬೇಕಾದರೂ ನೀವು ತೊಗೋಬೋದು. ಎಂಜಾಯ್ಮೆಂಟ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದರಲ್ಲೂ ವೀಕೆಂಡಲ್ಲಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದರೆ ತುಂಬ ಜನ ಇರ್ತಾರೆ. ಹಾಲಿಡೇ ಇರುತ್ತಲ್ವ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ನೀವು ಇಲ್ಲಿ ಮನೆ ಐಟಮಿಂದ ಹಿಡಿದು ಕೃಷಿ ಐಟಮ್ಮು ಮತ್ತು ಏನೇನೆಲ್ಲ ಮನೆಗೆ ಬೇಕಾಗುತ್ತೋ ಅದೆಲ್ಲ ಕೂಡ ಇದೆ. ಸೊ ಮತ್ತು ನಾವು ಈ ಕಡೆ ಗೇಮ್ಸ್ ಕಡೆ ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಜಾಯಿಂಟ್ ವೀಲು ಎಲ್ಲ ಥರ ಗೇಮ್ಸ್ಗಳಿತ್ತು. ಟ್ರೈನ್ ಚಿಕ್ಕ ಮಕ್ಳದ್ದು ಎಲ್ಲ ಥರ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡವ್ರಿಗೆಲ್ಲ ಆಟ ಆಡೋದಕ್ಕೋಸ್ಕರ ಜಾತ್ರೆಯಲ್ಲಿ ಸ್ಟಾಲ್ನ ಹಾಕಿದರು. ಸೊ ನೋಡಿ ಈ ಥರದ್ದೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಬಂದ್ವಿ. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ತುಂಬ ಚೆನ್ನಾಗಿದೆ ಆಟ ಆಡೋದಕ್ಕೋಸ್ಕರ ಎಲ್ಲ. ಸೊ ನೋಡಿ ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ ತುಮಕೂರು ಸಿದ್ಧಗಂಗಾ ಮಠ ಜಾತ್ರೆಗೆ, ತುಂಬ ಚೆನ್ನಾಗಿರುತ್ತೆ. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದ್ರಿಂದ ನಮಗೆ ನಾವು ಇಲ್ಲೇ ಎಲ್ಲ ಓದಿದ್ದು ಎಲ್ಲ ಕೂಡ ಇಲ್ಲೇ, ಅದಕ್ಕೋಸ್ಕರ ನಮಗೆ ಕಾಮನ್ ಅನಿಸುತ್ತೆ. ಸೊ ನೀವು ಒಂದು ಸಲ ಹೊಸ್ದಾಗಿ ಬಂದು ವಿಸಿಟ್ ಮಾಡಿ ಬೇರೆ ಕಡೆಯಿಂದ, ಸೊ ನಿಮಗೆ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಇದನ್ನು ಕಣ್ ತುಂಬ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ನೆಕ್ಸ್ಟು ನಾವಿಲ್ಲಿ ಕೃಷಿ ಕಡೆ ಬಂದ್ವಿ. ಇಲ್ಲಿ ಕೃಷಿ ಪ್ರದರ್ಶನ ಮಾಡಿರ್ತಾರೆ. ಸೊ ನಮ್ಮ ಈ ಜನ್ರೇಷನ್ ಮಕ್ಕಳಿಗೆ ಏನೇನಂತ ಯಾವ ರೀತಿ ಬೆಳೀತಾರೆ ಮತ್ತು ಆ ದಿನಸಿಗಳು ಮತ್ತು ಕಾಳುಗಳ ಹೆಸರುಗಳೇ ಗೊತ್ತಿರಲ್ಲ. ಸೊ ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೋಸ್ಕರ ತೋರಿಸ್ಬೇಕು ಅಂತಲೇ ಇಲ್ಲಿ ಪ್ರದರ್ಶನನ ಅರೇಂಜ್ ಮಾಡ್ತಾರೆ. ನಾವು ನೋಡ್ದೇ ಇರೋವಂಥ ಎಷ್ಟೊಂದು ವೆಜಿಟೇಬಲ್ಸ್ ಮತ್ತು ಫ್ಲವರ್ಸು ಎಲ್ಲ ಕೂಡ ಬೆಳೆದಿರ್ತಾರೆ, ನೋಡ್ಬೋದು ನೀವು. ನೋಡಿ ಇದು ಸನ್ಫ್ಲವರು. ಅದೇ ರೀತಿ ಎಲ್ಲ ಥರ ಕಾಳುಗಳು ಮತ್ತು ಮನೆ ಅಡುಗೆ ಏನೇನು ಯೂಸ್ ಮಾಡ್ತೀವಿ ಅಲ್ವ ಎಲ್ಲ ಕೂಡ ಹಾಕಿದ್ರು ಇಲ್ಲಿ. ಕಡಲೆ ಬೀಜದಿಂದ ಹಿಡಿದು ಬೀಟ್ರೋಟು, ಕ್ಯಾರೆಟ್, ವೆಜಿಟೇಬಲ್ಸ್ ಆ ಥರದ್ದು ಎಲ್ಲ ಕೂಡ ವೆರೈಟಿ ವೆರೈಟಿ, ಅದು ಡಿಫ್ರೆಂಟ್. ಒಂದೇ ಇವಾಗ ಒಂದು ಕಡಲೆ ಬೀಜ ಅಂತ ತೊಗೊಂಡ್ರೆ ಅದರಲ್ಲಿ ವೆರೈಟೀಸ್ ಆಫ್ ಕಡಲೆ ಬೀಜಗಳು ಅದನ್ನೆಲ್ಲ ಹಾಕಿ ಅಲ್ಲಿ ಪ್ರದರ್ಶನ ಮಾಡಿರ್ತಾರೆ. ಸೊ ನೀವು ಕಣ್ ತುಂಬ್ಕೊಂಡು ಬರ್ಬೋದು. ನೋಡಿ ಇದು ನೆಕ್ಸ್ಟು ಭತ್ತ, ಇದರಲ್ಲೂ ಕೂಡ ಡಿಫ್ರೆಂಟ್ ವೆರೈಟೀಸ್ಗಳಿರುತ್ತೆ. ಸೊ ಅದನ್ನೆಲ್ಲ ನೀವು ಇಲ್ಲಿ ನೋಡ್ಬೋದು. ಅಲ್ಲಿ ನೇಮ್ ಬೋರ್ಡು ಮತ್ತು ಯಾವ ವೆರೈಟಿ ಯಾವ ಫ್ಯಾಮಿಲಿಗೆ ಬಿಲಾಂಗ್ ಆಗಿರುತ್ತೆ ಅದು ಎಲ್ಲ ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ಎಷ್ಟೋ ಜನ ಮಕ್ಕಳು ನೋಡಿ ಇರೋದಿಲ್ಲ ಇದೆಲ್ಲ ಹೆಂಗಿರುತ್ತೆ, ಹೆಂಗೆ ಬೆಳೀತಾರೆ ಅಂತ. ಸೊ ನೀವು ಅವರಿಗೆ ಕರ್ಕೊಂಡೋಗಿ ಈ ಥರದ್ದೆಲ್ಲ ತೋರಿಸಿದ್ರೆ ಅವ್ರಿಗೊಂದು ಎಂಜಾಯ್ಮೆಂಟ್ ಇರುತ್ತೆ, ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ ಮತ್ತು ಏನೋ ಒಂದು ಹೊಸದು ಕಲ್ತಂಗೆ ಆಗುತ್ತೆ. ನೋಡಿ ಈ ಥರ ಚಿಕ್ಕ ಚಿಕ್ಕದೆಲ್ಲ ಪ್ರದರ್ಶನ ಮಾಡಿರ್ತಾರೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನೆಕ್ಸ್ಟು ಜೈ ಕಿಸಾನ್ ಅಂತ ಕಾಳುಗಳಲ್ಲಿ ಮಾಡಿದರು. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ಅಗ್ರಿಕಲ್ಚರ್ ಮಾಡೋದಕ್ಕೆ ಚಿಕ್ಕ ಚಿಕ್ಕದು ಏನು ಮುಂಚೆ ಆ್ಯನ್ಸಿಸ್ಟರ್ಸ್ ಎಲ್ಲ ಯೂಸ್ ಮಾಡ್ತಿರಲ್ವ ಅದನ್ನೆಲ್ಲ ಇಲ್ಲಿ ಪ್ರದರ್ಶನಕ್ಕೆ ಇಕ್ಕಿರ್ತಾರೆ. ಸೊ ನಮ್ಮ ಕಡೆ ಎಷ್ಟೊಂದು ಕಡೆ ಮಕ್ಳುಗಳು ನೋಡೇ ಇರಲ್ಲ ಇದನ್ನು, ನಾವೇ ನೋಡಿಲ್ಲ ಬಿಡಿ ಎಷ್ಟೊಂದು ಈ ಥರದ್ದು, ಅದನ್ನೆಲ್ಲ ಪ್ರದರ್ಶನಕ್ಕೆ ಇಕ್ಕಿದ್ರು. ನೆಕ್ಸ್ಟು ನಾವು ಫ್ಲವರ್ ಶೋ ಕಡೆ ಬಂದ್ವಿ.
ಅಲ್ಲೂ ಕೂಡ ತುಂಬ ಫ್ಲವರ್ಸ್ಗಳಿತ್ತು. ಸೇವಂತಿಗೆ ಹೂವಿಂದ ತುಂಬ different different varieties of colour ನೋಡ್ತಾ ಇರ್ಬೋದು ನೀವು ಇಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಅರೇಂಜ್ ಮಾಡಿ ಅದಕ್ಕೂ ಕೂಡ ನೇಮ್ ಬೋರ್ಡು ನೋಡಿ. ಇದೊಂದು ಗಿಡ, ಇದೇನಂತ ನನಗೂ ಕೂಡ ಗೊತ್ತಾಗಿಲ್ಲ. ನೀವು ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ನೋಡಿ, ಇಲ್ಲೆಲ್ಲ ಇದೆ ಬೇರೆ ಬೇರೆ ಥರ ವೆಜಿಟೇಬಲ್ಸು, ಫ್ರೂಟ್ಸು, ಟ್ರೀಗಳು ಮತ್ತು ಯಾವುದಾದ್ರು different different fruits, butter fruit, ಇವಾಗೆಲ್ಲ ಹೊಸ ಹೊಸದಾಗಿ ಎಲ್ಲ ಬರ್ತಿದೆ ಅಲ್ವಾ, ಅದನ್ನೆಲ್ಲ ಕೂಡ ಪ್ರದರ್ಶನಕ್ಕೆ ಇಲ್ಲಿ ಇಟ್ಟಿದ್ರು. ನೋಡಿ, ಇದೊಂಥರ ಡಿಫ್ರೆಂಟ್ ಬದನೆಕಾಯಿ, ಅದನ್ನೆಲ್ಲ ಡಿಫ್ರೆಂಟಾಗಿ ನೋಡಿ, ಒಂದೊಂದಕ್ಕೆ ಒಂದೊಂದು ಥರ ಡಿಫ್ರೆಂಟ್ ಒಂದೊಂದು ಸೆಕ್ಷನ್ ಥರ ಮಾಡಿ ಅದನ್ನು ಅಲ್ಲಿ ಬೆಳೆಸಿರ್ತಾರೆ. ಅದರಿಂದ ತುಂಬ ಎಫರ್ಟ್ಸ್ ಇರುತ್ತೆ. ನಾವು ಅದನ್ನು ಅಲ್ಲಿ ಹೋಗಿ ಸುಮ್ಮನೆ ನೋಡಬೇಕು. ನೋಡಿ ನಮಗೇನಾದರೂ ಅರ್ಥ ಆದರೆ ತಿಳ್ಕೊಬೇಕು, ಬರಬೇಕು. ಅದು ಬಿಟ್ಟು ಅಲ್ಲಿ ಹಾಳು ಮಾಡೋದು ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಈ ಕೃಷಿ ಇಲಾಖೆಯಲ್ಲಿ ಎಲ್ಲ ಥರದ್ದು ಮಾಡಿದರು. ಸೊ ನೆಕ್ಸ್ಟ್ ನಾವು ಫಿಶ್ ಸೆಕ್ಷನ್ ಬಂದ್ವಿ. ಅಲ್ಲಿಂದ ಮುಗಿಸಿದ ತಕ್ಷಣ ಆಚೆ ಬಂದ್ಬಿಟ್ವಿ. ಸೊ ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೋಸ್ಕರ ನಾವು ಆಚೆ ಬಂದ್ವಿ. ಸೊ ಜಾತ್ರೆ ತುಂಬ ಚೆನ್ನಾಗಿದೆ, ನೀವು ಒಂದು ಸಲ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಹೋಗಿ ತುಂಬ ಶಾಪಿಂಗ್ ಮಾಡ್ಬೋದು, ಎಂಜಾಯ್ ಮಾಡ್ಕೊಂಡು ಬರ್ಬೋದು, ಮಕ್ಕಳನ್ನು ಕರ್ಕೊಂಡೋಗಿ. ಸೊ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.